ಓಕೆ, ನೋಡಿ ವೀಕ್ಷಕರೇ, ಈಗ ಇಲ್ಲೊಂದು ರೈಮ್ಸ್ ಇದೆ. ನಮ್ಮ ಒಂದು ಗೌರ್ಮೆಂಟ್ ಸ್ಕೂಲ್ ಮಗು Vishnu, Vishnu, come on, come on, come here fast. ಬಾ ಬಾ, ಬೇಗ ಬಾ, ಈ ಕಡೆ ಬಾರು ಕಂದ, ಇಲ್ಲಿ ಬಾ, ನೀನೇ ಹೀರೋ. ವಿಷ್ಣುವರ್ಧನ್, ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್, ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ. ಹಾಂ, ಈಗ ಇವನೇ ವಿಷ್ಣುವರ್ಧನ್ ಅಂತ ಗೌರ್ಮೆಂಟ್ ಸ್ಕೂಲ್ನವನು. ಒಂದು ರೈಮ್ಸ್ ಹೇಳ್ದ ಕನ್ನಡದಲ್ಲಿ. ಆ ಕನ್ನಡ ರೈಮ್ಸನ್ನು ನಮ್ಮ ಹುಡುಗರು ಎಲ್ಲರನ್ನೂ ಕೂಡ ಇಂಗ್ಲೀಷಲ್ಲಿ, ಮರಾಠಿನಲ್ಲಿ, ತೆಲುಗಲ್ಲಿ, ಇನ್ನೊಂದು ಯಾವುದು, ಹಿಂದಿಗೂ ಕೂಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ನೋಡೋಣ, ಅವ್ರ ಬಾಯಲ್ಲೇ ಕೇಳಿದ್ರೆ ಹೇಗೆ ಹೇಳ್ತಾರೆ ಅಂತ. ಓಕೆ, ನಾವು first in Kannada, tell the rhymes all together.
Shantamma Shantamma ಚೆನ್ನಾಗಿದೀಯಾ? ಮಂಚದ ಮೇಲೆ ಮಲಗಿದೀಯಾ? ಚೌಚೌ ಪಟ್ನ ಚೆಲ್ಲೋಯ್ತು, ಬಿಸ್ಕೆಟ್ ಪಟ್ನ ಮುರ್ದೋಯ್ತು, 6 ಗಂಟೆ ಬಸ್ಸು ಹೊರಟೋಯ್ತು, 3 ಗಂಟೆ ಬಸ್ಸು ನಿಂತೋಯ್ತು, ರೇವನ್ ಚಡ್ಡಿ ಮುರಿದೋಯ್ತು.
ಅಯ್ಯಪ್ಪ, ಹಾಂ, ರೇವನ್ ಚಡ್ಡಿ ಉದುರೋಯ್ತಾ? Okay, next. Okay, Naveen Telugu. ಹಾಂ.
ಶಾಂತಮ್ಮ ಶಾಂತಮ್ಮ బాగుండవా? ಮಂಚದ ಮೇಲೆ ಪడుకోండవా? చోచో పట్న చెల్లిపోయింది, బిస్కెట్ పట్న ఇరిపోయా, 6 గంటల బస్సు వెళ్ళిపోయా, 3 గంటల బస్సు నిలిచిపోయా, రేవంత్ చడ్డీ ఉసిరిపాయ.
ಏ ಸೂಪರ್. ಓಕೆ, ಇದು ತೆಲುಗಲ್ಲಿ. ಈಗ ನಮ್ಮ ಮಕ್ಕಳು ಒಂದಷ್ಟು ಜನ, we will take Marathi, ಓಕೆನಾ? ಇದ್ದಾರೆ, ಅವರ ಮರಾಠಿಗಳು ಕೂಡ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾರೆ. ಕಮಾನ್ ಮರಾಠಿ. ಹಾಂ ಹಾಂ, ಸಿಂಹಾದ್ರಿ, ಕಮಾನ್ ಸ್ಟಾರ್ಟ್.
ಶಾಂತಮ್ಮ ಶಾಂತಮ್ಮ ಬಾರಾಜ್ಗ
ಹಾಂ.
ಮಂಚಾವರ್ತಿ ಚೋಚೋ ಬಟ್ನ ಸಾಣಿಗೇಲ ಬಿಸ್ಕತ್ತ ಬಟ್ನ ಮೋಡಿಗೆಲ
ಹ್ಞೂ.
ಸಾಗಟ್ಯಾಸ್ ಮೋಟ್ರ್ ಗೇಲ ತೀನ್ ಗಂಟೆಸ್ ಮೋಟ್ರ್ ಉಬಾರ್ಲೆ ರೇವ ವಿಷ್ಣುವರ್ಧನ್ ಚಡ್ಡಿ ಉದ್ರಂಗೇಲೆ.
ಹ್ಞೂ. ಉದ್ರಂಗೆ ಅಲ್ಲಿ. ಇನ್ನೊಂದ್ಸರಿ ಹೇಳಿ, ಚೆನ್ನಾಗಿ ಹೇಳಿದ್ರಿ. ಹಾಂ. ಹ್ಞೂ.
ಶಾಂತಮ್ಮ ಶಾಂತಮ್ಮ ಬರಾಸ್ಗ ಮಂಚಾವರ್ತಿ ನಿಜ್ಲಿಸ್ಗ ಚೋಚೋ ಪಟ್ನ ಸಾಣಿಗೇಲ ಬಿಸ್ಕತ್ತಾಸ್ ಪಟ್ನ ಮೋಡಿಗೇಲ ಸಾಗಟ್ಯಾಸ್ ಮೋಟ್ರ್ ಗೇಲ ತೀನ್ ಗಂಟೆಸ್ ಮೋಟ್ರ್ ಉಬಾರ್ಲೆ ವಿಷ್ಣುವರ್ಧನ್ ಚಡ್ಡಿ ಉದ್ರಿಗೇಲ.
ಹ್ಞೂ. Super super. Okay, ನಾವಿನ್ ಇಂಗ್ಲೀಷ್, ಓಕೆನಾ?
Shanthamma Shanthamma, how are you? Are you sleeping on the cot? Mixer partner got spin down.
ಹಾಂ.
Biscuit partner broken down. 6 o'clock bus is gone.
ಹ್ಞೂ.
3 o'clock bus is stop. Revan Cheddi, Revan Cheddi is down.
Fell down. Okay, super. ಹಾಂ, ಇದು ಮಕ್ಕಳು ಟ್ರಾನ್ಸ್ಲೇಟ್ ಮಾಡಿರೋದು ಒಂದಷ್ಟು ಗ್ರಾಮರ್ ಮಿಸ್ಟೇಕ್ಸ್ ಕಾಣಿಸ್ಬೋದು ನಿಮಗೆ, but anyway they have tried their level best to translate in English and in other language. ನಾವು ಹಿಂದಿ ಕೇಳೋಣ, ಓಕೆನಾ? ನಾವು shall we take Hindi? ಹ್ಞೂ, ಕಮಾನ್.
Shantamma Shantamma अच्छी हो, बेड के ऊपर सोई हूँ, चोचो पैकेट फट गया, बिस्किट पैकेट फट गया, 6 घंटे वाली बस चली गई, 3 घंटे वाली बस रुक गई, रेवन की चक्की फट गई।
ಫಟ್ ಗಯೇ. Okay, very nice, very nice. ಅಚ್ಚಿ ಹಚ್ಚಿ ಏನ? ಅಚ್ಚ ಏನ? ಅಚ್ಚಿ ಏನ? ಅಚ್ಚಿ.
ಹಂಗಂದ್ರೆ ಚೆನ್ನಾಗಿ ಹೇಳಿದ್ರ.
ಚೆನ್ನಾಗಿ ಹೇಳಿದ್ರು ಅಂತ. ಸೂಪರ್. ಇದು ಹಿಂದಿ ಮಕ್ಕಳು, ಬಿಹಾರ ಮತ್ತು ಪಂಜಾಬಿಂದ ಇಲ್ಲಿಗೆ ವಲಸೆ ಬಂದಿರೋಂಥ ಮಕ್ಕಳು, ಅವರು ಕೂಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಸೂಪರ್ ಮಕ್ಕಳೇ, ಓಕೆನಾ?
Thanks a lot, sir.
Welcome, you're all welcome. Okay, next time ಇನ್ನೊಂದು ನಾವು ರೈಮ್ಸ್ ತಗೊಂಡು ಹಿಂಗೆ ಟ್ರಾನ್ಸ್ಲೇಟ್ ಮಾಡೋಣ.
Yes, sir.
ಈ ರೀತಿ ಆ್ಯಕ್ಟಿವಿಟಿ ಮುಖಾಂತರ ಬೇರೆ ಬೇರೆ ಭಾಷೆಯ ಹಿನ್ನೆಲೆ ಇರುವಂತಹ ಮಕ್ಕಳನ್ನು ನಾವು ಹೇಗೆ ಕನ್ಸಿಡ್ರೇಷನ್ ಮಾಡ್ತೀವಿ ಅನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಈ ಆ್ಯಕ್ಟಿವಿಟಿನ ಎಲ್ಲರೂ ಮಾಡಿಸ್ಬೋದು ರಜೆಯ ಸಂದರ್ಭದಲ್ಲಿ, ವಿಶೇಷವಾಗಿ ಮಕ್ಕಳು ಎಂಜಾಯ್ಮೆಂಟ್ಗಾಗಿ.